ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಸರಿ ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಜಗದೀಶ್ ಎಮ್ ಎನ್,
ಜಗದೀಶ್ ಅವರು ಎಲ್ಲಿಂದ ಬರ್ತಾಯಿದ್ದಾರೆ?
ಮಂಡ್ಯ ಶಂಕರ್ ಮಠ.
ಮಂಡ್ಯ ಶಂಕರಮಠ. ಸರ್, ಏನು ಅನಿಸ್ತದೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ ಈ ಸರಿ, ಒಂದು ಐದು ವರ್ಷಕ್ಕಿಂತ ಈ ಸರಿ ದನ ಜಾತ್ರೆ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಬಂದಿದೆ
ಹಾಂ ಹ್ಞೂ ದನ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹ್ಞೂ ಓಕೆ. ನಿಮ್ಮ ಪ್ರಕಾರ ಎಷ್ಟು ಜೊತೆ ಬಂದಿರ್ಬೋದು ಸರ್ ಈ ಒಂದು ಜಾತ್ರೆಗೆ?
ಸರ್. ಇಷ್ಟು ಜೊತೆ ಅಷ್ಟು ಜೊತೆ ಅಂತ ಏನು ಲೆಕ್ಕ ಹಾಕೋಕ್ಕಾಗಲ್ಲ, ಬರ್ತಾನೆ ಇದ್ದಾರೆ.
ಹಾಂ, ಬರ್ತಾನೆ ಅವರೇ. ಒಟ್ಟಿನಲ್ಲಿ ಈಗ ನೀವು ಒಟ್ಟಿನಲ್ಲಿ ಖುಷಿಯಿಂದ ಬಂದಿದ್ದೀರಾ?
ಹಾಂ, ಖುಷಿಯಿಂದ ಹಾಕಿದ್ದೀವಿ ಸರ್ ನಾವು.
ಖುಷಿಯಿಂದ ಹಾಕಿದ್ದೀರಾ. ಈಗ ಇದು ದೊಡ್ಡೆತ್ತು,
ಆ ಕಡೆ ನೋಡಲ್ಲ, ಆ ಕಡೆ ಹೋಗಿ ನಿಂತ್ಕೊ, ಅರ್ಗಲ್ಲಿ ಆ ಕಡೆ ಹೋಗಿ.
ಇದು ದೊಡ್ಡೆತ್ತು.
ಹಾಂ, ದೊಡ್ಡದು ಅಂತ ತಂದಿದ್ದೀವಿ ಸರ್ ನಾವು.
ಹಾಂ
ನಾವೇ ದೊಡ್ಡದು ಅಂದ್ಬಿಟ್ರೆ ನಮ್ಗೆ ಅವಮಾನ ಆಗುತ್ತೆ.
ಹ್ಞೂ ಹೌದಾ?
ನಾವು ದೊಡ್ಡದು ಅಂತ ತಂದಿದ್ದೀವಿ ಅಷ್ಟೇ. ನಮ್ಗಿಂತ ದೊಡ್ಡವ್ರು ಇರ್ಬೋದೇನೋ, ನಾವು ಹೇಳೋದು ಬೇಡ್ದದನ್ನ.
ಹಾಂ, ಅಲ್ಲ ಈಗ ಅಲ್ಲ ಯೂಶ್ವಲಿ ಇದನ್ನೆಲ್ಲ ದೊಡ್ಡೆತ್ತು ಅಂತ ಹೇಳ್ತೀವಲ್ವಾ, ಹಂಗಾಗಿ ಹೇಳಿದ್ದು.
ನಮಗೆ ದೊಡ್ಡದು ಅಂತ ನಾವು ತಂದಿದ್ದೀವಿ. ಹಾಂ,
ಕಡೆ ಈಗ ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಕಡೆ ಸರ್. ಸರ್ ಐದಾರು ಲಕ್ಷ ಹೇಳ್ತಾ ಇದ್ದೀನಿ.
ಐದೂವರೆ ಲಕ್ಷ. ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಮಾಡಿದ್ದೀವಿ, ಕಬ್ಬನ್ ಗದ್ದೆ ಮಾಡಿದ್ದೀವಿ.
ಏನೇನು ಕೆಲಸ? ಕಬ್ಬಿನ ಗದ್ದೆ, ಹಾಂ, ಭತ್ತದ ಗದ್ದೆ ಎಲ್ಲ ಎಲ್ಲ ಮಾಡಿದ್ದೀರಾ?
ಆದರೆ ಬದಿ ಗದ್ದೆಗೆಲ್ಲ ಬಿಟ್ಟಿಲ್ಲ, ಗಾಡಿ ಕೆಲಸ ಮಾಡಿದ್ವಿ.
ಹಾಂ, ಗಾಡಿ ಕೆಲಸ ಮಾಡಿಸಿದ್ರ. ಒಟ್ಟಲ್ಲಿ ಕೆಲಸ ಕೆಲಸದ ಎತ್ಗಳು ಮತ್ತು ಶೋಕಿ ಎರಡೂ two in one.
ಶೋಕಿನ ಮಾಡಿ
Okay fine. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್. ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ, ಫೈನಲ್ ಆಗಿ ಹೇಳೋಕ್ಕಾಗಲ್ವಲ್ಲ.
ಓಕೆ, ಇನ್ನು ಮೇವಿನ ವಿಚಾರಕ್ಕೆ ಬಂದರೆ ಏನೆಲ್ಲ ಮೇವು ಹಾಕ್ತಾಯಿದ್ದೀರಾ?
ಮೇವೇನು ಕೊಡ್ತಾರ ಸರ್ ನಾವು? ಕಡ್ಲೆಟು, ರವೆ ಬೂಸ, ಎಲೆ ಬೂಸ,
ಹಾಂ, ಈಗ ಬೇರೆಯವ್ರ ಥರ ಹಾಲು ಮೊಟ್ಟೆ?
ಹಾಲು ಮೊಟ್ಟೆ ಎಲ್ಲ ಅವಾಗ ಕೊಟ್ಟಿದ್ದೋ, ಈಗ ಕೊಟ್ಟಿಲ್ಲ.
ಹಾಂ, ಈಗ ಈಗ ಜಾತ್ರೆ ಅಂತ ಅಂದ್ಬಿಟ್ಟು ಏನಾದ್ರೂ ಸ್ಪೆಷಲಾಗಿ ಏನಾದ್ರು ಕೇರ್ ಏನೋ ಮಾಡ್ತೀರಾ?
ಈಗ ಸದ್ಯಕ್ಕೆ ತಂದಿರೋದೇ ನಾವು ಈಗ ಹೊಸ್ದಾಗೆ. ಏನು ಕೇರ್ ಮಾಡೋದು ಸರ್ ಈ ಚಳಿಲಿ?
ಹಾಂ,
ಇರೋದ ಶಾಮಿಯಾನದ ಅಂಗಡಿ ಕಟ್ಟಿದ್ದೀವಿ, ಮನೇಲಾರು ಕೇರ್ ಮಾಡ್ತೀವಿ, ಇಲ್ಲೇನು ಕೇರ್ ಮಾಡ್ತೀವಿ ಸರ್?
ಅಲ್ಲ ಯೂಶ್ವಲಿ ಜಾತ್ರೆಗೆ ಹೋಗೋಕ್ಕಿಂತ ಮುಂಚೆ ಕೇರ್ ತಗೋತಾರಲ್ವಾ?
ಅದು ಸ್ವಲ್ಪ ದಿನ ಮೇಯ್ಸಿರ್ತೀವಿ ಅಷ್ಟೇ.
ಅಷ್ಟೇ. ಓಕೆ ಫೈನ್ ಸರ್, ಒಳ್ಳೇದಾಗಲಿ. ಇನ್ನೂ ಬೇರೆ ಯಾವುದಾದ್ರೂ ಇದೆಯಾ ನಿಮ್ಮದು ಕೊಡುವಂಥದ್ದು?
ಕೊಡೋ ಎಲ್ಲ ಇದೆ ಸರ್ ಅಲ್ಲಿ.
ಈಗ ಚಪ್ರದಲ್ಲಿ ಇರೋದೆಲ್ಲ ನಿಮ್ಮದೇನಾ?
ಇಲ್ಲ, ನಮ್ಮ ರವೀಣ ಒಳ್ಳು ಅಂತ ಇದೊಂದೇ ನಮ್ಮ
ಹಾಂ, ಇದೊಂದು ಮಾತ್ರ ನಿಮ್ಮದು. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
double nine eight zero double one two six two five.
ಹ್ಞೂ Okay, thank you.
Sir ನಮಸ್ತೆ, ಮಂಜು ಅಂತೇಳಿ ಸರ್.
ತಮ್ಮ ಹೆಸರು? ಮಂಜು ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಮರಟಿ ಕಪ್ಲು, ಬೂಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು.
ಹಾಂ, ಕೆ ಆರ್ ಪೇಟೆ ತಾಲೂಕು. ಸರ್, ಏನು ಅನಿಸ್ತದೆ ಜಾತ್ರೆ ನಿಮಗೆ?
ಸರ್ ಜಾತ್ರೆ ಭಾಳ
ಎಲ್ಲ ಹೆಂಗಿದೆ?
ಎಲ್ಲ ಚೆನ್ನಾಗೈತೆ ಸರ್, ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗಿದೆಯಾ?
ಬೆಳಿಗ್ಗೆ ನಾಷ್ಟ, ಬೆಳಿಗ್ಗೆ ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಎಲ್ಲ ಕೊಡ್ತಾರೆ.
ನಿಮ್ಗೆ ಇಷ್ಟ ಆಯಿತಾ? ಹ್ಞೂ
ಜಾತ್ರೆನ ತುಂಬ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ.
ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲ ಸರ್, ಎರಡು
ಎರಡಲ್ಲ. ಗದ್ದೆ ಕೆಲಸ ಎಲ್ಲ ಮಾಡಿಸಿದ್ರಾ?
ಮಾಡಿಸಿದ್ದೀವಿ ಸರ್.
ಓಕೆ, ಏನು ಹೇಳ್ತಿದ್ದೀರಾ ಸರ್ ರೇಟು?
ಸರ್ ನಾವು ಇವಕ್ಕೆ ಹನ್ನೆರಡು ಲಕ್ಷ ಹೇಳ್ತೇವೆ
ಹನ್ನೆರಡು ಲಕ್ಷ. ಸರ್, ಈಗ ಜನರಲಿ ಒಂದು ಕ್ವಶನ್ ಬರುತ್ತೆ, ರೈತರೆಲ್ಲ ಲಕ್ಷ ಲಕ್ಷಗಟ್ಟಲೆ ಹೇಳ್ತಾ ಇರ್ತಾರೆ ಅಂತ ಹೇಳ್ತಾರೆ. ಈಗ ನಾನು ಅದೇ ಥರ, ನಾನಲ್ಲ ಬೇರೆ ಕಾಮನ್ ಮ್ಯಾನ್ ಆಗಿ ನಾನು ಕೇಳ್ತೀನಿ, ಹನ್ನೆರಡು ಲಕ್ಷ ಯಾಕೆ ಅಂತ ಕೇಳ್ತೀನಿ. ಏನು ಹೇಳ್ತೀರಾ ಆನ್ಸರ್ ಅವರು?
ಸರ್. ನಮಗೆ ಬಸವಣ್ಣನ ಸಾಕಬೇಕು ಅನ್ನೋ ಖುಷಿನ ತಗೋತೀವಿ ಸರ್.
ಹ್ಞೂ
ಅದೇ ಒಂದು ಕ್ರೇಜು.
ಹಾಂ
ಅಂದರೆ ನಾವು ತಗೊಳ್ಳುವಾಗ ಯೋಚನೆ ಮಾಡಿ ತಗೋತೀವಿ, ಮಾರೇ ಬಿಡಬೇಕು ಅಂತ ಏನು ತಗೊಳ್ಳಲ್ಲ.
ಹ್ಞೂ ಹ್ಞೂ ಹಾಂ, ಅಂದರೆ ಈಗ ನೀವು ಸುಮ್ ಈಗ ಈಗ ಏನು ಅಂತಂದರೆ, ಈಗ ಹನ್ನೆರಡು ಲಕ್ಷ ಬೆಲೆ ಬಾಳುತ್ತೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಹನ್ನೆರಡು ಲಕ್ಷನೇ ಕೊಡಿ ಅಂತ ಹೇಳ್ತಾರೆ, ಕರೆಕ್ಟಾ?
ಎರಡು ವರ್ಷ ಇರಲಿ, ನಾಲ್ಕು ವರ್ಷ ಇರಲಿ, ತಗೊತೀವಿ. ಹೌದು ಸರ್, ಹೌದು ಸರ್,
ಓಕೆ. ಯಾಕಂದರೆ ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂತಂದರೆ, ಸುಮಾರು ಜನ ಏನಿವರು ಎಷ್ಟು ರೇಟ್ ಹೇಳ್ತಾರೆ ಅಂತ, ಈ ಥರ ರೇಟ್ ಹೇಳಿದ್ರೆ ಬಡವರು ಎತ್ತಗೊಳಕ್ಕಾಗುತ್ತೆ ಅಂದ್ಬಿಟ್ಟು ನಮಗೆಲ್ಲ ಕಮೆಂಟ್ಸ್ ಹಾಕ್ತಾರೆ.
ಹೌದು ಸರ್.
ಸೊ ಆ ಒಂದು ರೀಸನಿಂದ ಹೇಳ್ತಾ ಇರೋದಷ್ಟೇ. ಈಗ ನೀವು ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಆದ್ರೂ ಏನೋ ಒಂದು ಲೆಕ್ಕ ಹೇಳ್ಬೇಕಲ್ಲ ಅಂತಂದ್ಬಿಟ್ಟು ಹೇಳ್ತೀರ ಅಷ್ಟೇ.
ಹಾಂ, ಹೇಳ್ತಿದ್ದೀವಿ ಸರ್.
ಓಕೆ, ಇದು ಬಿಟ್ಟರೆ ಇನ್ಯಾವುದಿದೆ ಸರ್ ನಿಮ್ಮದು?
ಇದು ನಮ್ಮ ಸ್ನೇಹಿತರು, ಅವರು ತಂದೆಯವರೇ.
ಅವರಿದ್ದಾರೆ ಈಗ? ಹಾಂ,
ಆಚೆ ನಮ್ಮ ಕುಮಾರ್ ಅಂತೇಳಿ ಇಲ್ಲಿ ಅವರೇ ಅವರು.
ಹೌದಾ? Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine five three five nine five three nine eight zero.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಹೇಳಿ ಸರ್. ಕುಮಾರ್ ಅಂತ, ಎಲೆಮುದ್ದಳೆಗೊಪ್ಪಲಿಂದ, ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು.
ಕುಮಾರ್. ಎಲ್ಲಿಂದ ಬರ್ತಾ ಇರೋದು? ಹಾಂ, ಕೆ ಆರ್ ನಗರ ತಾಲೂಕು. ನಿಮ್ಮ ಚುಂಚನಕಟ್ಟೆ ಜಾತ್ರೆ ನಡೆಯುತ್ತೆ.
ಹೌದು.
ಸೊ ಚುಂಚನಕಟ್ಟೆ ಜಾತ್ರೆ ಮಾಡಿದ್ರಾ?
ಹಾಂ, ಮಾಡ್ದೆ ಸರ್.
ಹೆಂಗಿತ್ತು ಜಾತ್ರೆ?
ತುಂಬ ಚೆನ್ನಾಗಿತ್ತು ಸರ್.
ತುಂಬ ಚೆನ್ನಾಗಿತ್ತಾ?
ಹೌದು,
ಈಗ ಈ ಜಾತ್ರೆಗೆ ಬಂದಿದ್ದೀರಾ, ಸಾತನೂರು ಜಾತ್ರೆ, ಏನು ಅನಿಸ್ತದೆ ನಿಮಗೆ?
ತುಂಬ ಚೆನ್ನಾಗಿ ನಡೀತಾ ಇದೆ, ಅದ್ದೂರಿಯಾಗಿ ನಡೀತಾ.
ತುಂಬ ಚೆನ್ನಾಗಿ ನಡೀತದೆ ಎಲ್ಲ ಎಲ್ಲ ಫೆಸಿಲಿಟಿ ವೈಸು ಪ್ರೈಸ್ ಎಲ್ಲ ಇದೆಯಾ?
ಹಾಂ, ತುಂಬ ಚೆನ್ನಾಗಿದೆ. ಹೌದು, ತುಂಬ.
ಓಕೆ, ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ?
ಒಂದೇ ಜೊತೆ ಸರ್.
ಒಂದೇ ಜೊತೆ.
ನಮ್ಮ ಸ್ನೇಹಿತರು ಒಂದು ಮೂರು ಜನ ನಾಲ್ಕು ಜೊತೆ ಬಂದಿದ್ದಾರೆ.
ನಿಮ್ಮ ಸ್ನೇಹಿತರು ಮತ್ತು ನಿಮ್ಮದು ಒಂದು ಜೊತೆ. ಇದು ನಿಮ್ಮದೇನಾ ಇದು?
ಹೌದು ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಹಾಲಲ್ಲಿ
ಹಾಲಲ್ಲ. ಎಷ್ಟು ತಿಂಗಳು ಕರುಗಳಿವು?
ಒಂದು ಹದಿನೆಂಟು ತಿಂಗಳಾಗಿರ್ಬೋದು.
ಅಂದರೆ within one one and half year.
ಹೌದು.
Okay, ಕೆಲಸ ಎಲ್ಲ ಮಾಡಿಸಿದ್ರಾ ಇಲ್ಲ ಶೋಕಿ ಕೆಲಸ ಮಾಡಿಸಿದ್ರ?
ಕೆಲಸ ಚೆನ್ನಾಗಿ ಮಾಡೋ ಸರ್. ಹಾಂ, ಮಾಡಿಸಿದ್ವಿ.
ನೋಡೋಕ್ಕೆ ಸ್ವಲ್ಪ ಶೋಕಿ ಥರ ಕಾಣಿಸ್ತಾ ಇದೆ, ಅಂದರೆ ಚೆನ್ನಾಗಿ ಸಾಕಿದ್ರ?
ಹೌದೌದು, ಸೋಕಿಗೂ ಮತ್ತು ಕೆಲಸಕ್ಕೂ. ಹೌದು.
ಮೇವೆಲ್ಲ ಏನು ಹಾಕಿದ್ರೆ ಸರ್?
ಮಾಮೂಲಿ ರವೆ ಬೂಸ, ಚಿನ್ನಿ ಪಿಡ್ಸು, ಬೆಣ್ಣೆ, ತುಪ್ಪ, ಹಾಲು.
ಹ್ಞೂ, ಓಕೆ, ಬೆಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ನೋಡ್ಕೊಬಿಟ್ಟಿದ್ದಾರೆ. ಈಗ ನಾನೊಂದು ಯೂಶ್ವಲಿ ಏನಾಗುತ್ತೆ ಅಂತಂದರೆ, ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ.
ಹ್ಞೂ, ಹೇಳಿ ಸರ್.
ಈಗ ರೈತರು ತಮಗಿಲ್ಲ ಅಂತಂದ್ರೂ ತಮ್ಮಲ್ಲಿರೋ ಎತ್ತುಗಳಿಗೆ ಬೆಣ್ಣೆ, ಅವ್ರ ಮಕ್ಳಿಗೆ ಬೆಣ್ಣೆ ಕೊಡಲಿಲ್ಲ ಅಂದ್ರೂ ರಾಸುಗಳಿಗೆ ಬೆಣ್ಣೆ ಕೊಡ್ತಾರಂತೆ, ನಿಜನಾ?
ಅದೇ ಸರ್, ಇದು ರೈತರ ತಾಕತ್ತು ಅದು ಶೋಕಿಗೋಸ್ಕರ.
ಹ್ಞೂ, ಅವ್ರ ಮಕ್ಳಿಗೆ ಕೊಟ್ಟಿಲ್ಲ ಅಂತಂದ್ರೂ ಬಸವಣ್ಣನ ಚೆನ್ನಾಗಿ ಸಾಕಬೇಕು ಅಂತ.
ಹೌದು, ರೈತನ ಬೆನ್ನೆಲುಬು ಸರ್ ಇವು, ಅದರಿಂದ ಹಾಂ, ಚೆನ್ನಾಗಿ ನೋಡ್ಕೊಳ್ಳೇಬೇಕು.
ಹ್ಞೂ, ಹಂಗಾಗಿ ನೀವು ಚೆನ್ನಾಗಿ ನೋಡ್ಕೋತೀರ. ಓಕೆ ಫೈನ್, ಒಳ್ಳೇದಾಗಲಿ.
ಹಾಂ, thank ಸರ್.
ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ನಾನು ಐದೂವರೆ ಹೇಳ್ತೀನಿ.
ಐದೂವರೆ.
ಹ್ಞೂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್?
ಬಂದರೆ ಮೂರುವರೆ.
ಬಂದರೆ ಮೂರುವರೆ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double nine zero one nine eight seven four zero three.
Okay, thank you. ನಿಮ್ಮ ಸ್ನೇಹಿತರದ ಇದು?
ಹೌದು ಸರ್, ಖಂಡಿತ.
ಹೊಸ ಕೂಟ ಹಾಕಿರೋದ ಇದು?
ಹೊಸ್ದಾಗಿ ನ್ಯೂ ಪೇರ್ ಮಾಡಿರೋದು.
ಹಾಂ,
ಏಯ್
ಎಷ್ಟು ತಿಂಗಳು ಕರುಗಳು ಸರ್ ಇವು?
ಸರ್, ಇವು ಒಂದು ಹದಿಮೂರು ತಿಂಗಳು ಕರು.
ಹದಿಮೂರು ತಿಂಗಳು.
ಹೌದು
ಓಕೆ, ಏನು ಹೇಳ್ತಿದ್ದೀರಾ ರೇಟು?
ಸರ್, ಇವಕ್ಕೆ ಮೂರುವರೆ ಹೇಳ್ತಾ ಇದ್ದೀವಿ.
ಮೂರುವರೆ ಹೇಳ್ತಿದ್ದೀರಾ. ಓಕೆ, ಫೈನಲ್ ಅಂದರೆ ಕುತ್ಕೊಂಡು ಮಾತಾಡಬೇಕಾ?
ಬಂದರೆ ಉದ್ದ ತೊಗೊಂಡ ಕೊಡೋಣ.
ಓಕೆ ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double nine zero one nine eight seven four zero three.
Okay, thank you. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್. ಕೃಷ್ಣ ಅಂತ ನನ್ನ ಹೆಸರು.
ಕೃಷ್ಣ ಅವರು ಎಲ್ಲಿಂದ ಬರ್ತಿದ್ರ?
ಇಲ್ಲಿ ಇದೆ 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 ಇದೇ ಊರು ಸಾತ್ನೂರಿಂದ ಬರ್ತಾರೆ.
ಸಾತನೂರು.
ಹೌದು
ಸರ್, ಏನನ್ ಸರ್ ನಿಮ್ಮೂರಲ್ಲಿ ಜಾತ್ರೆ ನಡೀತದೆ?
ಸರ್, ನಮ್ಮೂರಲ್ಲಿ ಇದು ಇದು ಪ್ರ- ಪ್ರತಿ ವರ್ಷ ನಡೀತದೆ. ಶ್ರೀ ಕಂಬದ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಅಂತೇಳಿ ಪ್ರತಿ ವರ್ಷ ನಡೆಯುತ್ತದೆ.
ಹಾಂ ಹಾಂ,
ಈ ವರ್ಷ ಈ ವರ್ಷವೂ ಚೆನ್ನಾಗಿ ನಡೀತದೆ. ಎಲ್ಲ ಒಳ್ಳೊಳ್ಳೆ ದನಗಳೆಲ್ಲ ಬಂದಿದ್ದಾವೆ, ಎಲ್ಲ ಚೆನ್ನಾಗಿ ದನಗಳು ಚೆನ್ನಾಗವೆ, ಸೆಲೆಕ್ಷನ್ ದನಗಳೆಲ್ಲ.
ಹಾಂ, ಈಗ ನಿಮ್ಮೂರಲ್ಲಿ ಒಂದು ಒಳ್ಳೆ ರೀತಿಯಲ್ಲೇ ದನಗಳ ಜಾತ್ರೆ ಮಾಡ್ತಾಯಿದ್ದಾರೆ.
ಹೌದು ಹೌದು, ಒಳ್ಳೆ ರೀತಿಯಲ್ಲಿದೆ.
ಈಗ ಹೊರಗಡೆಯಿಂದೆಲ್ಲ ಬರ್ತಾಯಿದ್ದಾರೆ ಸರ್ ರೈತರು, ಕೊಂಡ್ಕೊಳ್ಳೋರು, ಮಾರಾಟ ಮಾಡೋರು.
ಹ್ಞೂ ಸರ್, ಎಲ್ಲ ಎಲ್ಲ ಕಡೆಯಿಂದ ಬರ್ತಿದೆ ಸರ್. ಕೊಂಡ್ಕೊಳ್ಳೋರು ಮಾರಾಟ ಎಲ್ಲ ಎಲ್ಲ ಬರ್ತಿದೆ ಸರ್.
ಒಟ್ಟಿನಲ್ಲಿ ಈಗ ಚಿರಪರಿಚಿತ ಆಗಿದೆ ಜಾತ್ರೆ.
ಹೌದು ಸರ್, ಹೌದು ಹೌದು
ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಹಾಕಿದ್ರಿ ಅಲ್ಲಿ?
ಸರ್. ನಾವಿಲ್ಲಿ ನಮ್ಮ ಸಾತ್ನೂರಿಂದ ಒಂದು ಜೊತೆ, ಅಣ್ಣವರವು ಒಂದು ಮೂರು ಜೊತೆ ಇವೆ.
ಹಾಂ, ಅಂದರೆ ಈಗ ನೀವೆಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ಗೊಂತೆ ಮಾಡ್ಕೊಳ್ತೀರಿ.
ಟೋಟಲ್ ಒಂದು ಐದಾರು ಜೊತೆ ಹಾಕಿ ಸರ್ ನಮ್ಮನ್ನು. ಹೌದು ಹೌದು ಸರ್, ಹೌದು, ಐದಾರು ಜೊತೆ ಹಾಕಿದ್ವಿ.
ಓಕೆ, ಈಗ ನೀವು ಪ್ರತಿ ವರ್ಷವೂ ಈ ಜಾತ್ರೆಗೆ ನೀವು ಹಸು ಹಾಕ್ತಾ ರಾಸುಗಳನ್ನ ಹಾಕ್ತಾರಲ್ಲ, ಇದು ಬಿಟ್ಟರೆ ಯಾವ ಜಾತ್ರೆ ಮಾಡ್ತೀರಾ ಸರ್ ನೀವು?
ಹ್ಞೂ ಸರ್, ಪ್ರತಿ ವರ್ಷವೂ ಹಾಕ್ತೀವಿ ಸರ್, ಪ್ರತಿ ವರ್ಷವೂ ಹಾಕ್ತೀವಿ ಸರ್. ಇದು ಬಿಟ್ಟರೆ ಬೇಬಿ ಮಾಡ್ತೀವಿ, ಬನ್ನೂರು ಹೇಮಾದ್ರಮ್ಮ ಅದು ಅದು ಮಾಡ್ತೀವಿ,
ಹಾಂ, ಈಗ ನೀವು ಎಲ್ಲ ಜಾತ್ರೆಗೂ ಈಗ ಎಲ್ಲ ಜಾತ್ರೆಗೂ ಹೋಗಿರ್ತೀರ.
ಸಿ ಹಳ್ಳಿ ಮಾಡ್ತೀವಿ. ಹೌದು
ಎಲ್ಲ ಜಾತ್ರೆಗೂ ಮತ್ತು ನಿಮ್ಮ ಊರ ಜಾತ್ರೆಗೂ ಏನು ಒಂದು ಏನಾದರೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಲ್ವಾ?
ಅನ್ಸ ನಮ್ಮ ಇದರಲ್ಲಿ ಏನಂದರೆ ಪ್ರತಿಯೊಂದು ಒಳ್ಳೊಳ್ಳೆ ಎತ್ಕೊ ಬರ್ತವೆ ಸರ್, ಸೆಲೆಕ್ಷನ್ ಎತ್ಕೊ ಬರ್ತವೆ.
ಹಾಂ ಹಾಂ
ಕಮ್ಮಿ ಕಡಿಮೆ ಆದ್ರೂ ಸೆಲೆಕ್ಷನ್ ಎತ್ತು ಬರ್ತವೆ.
ಹಾಂ
ಮತ್ತು ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ ನಮ್ಮಲ್ಲಿ.
ಈಗ ರೈತರಿಗೆ ಅವರು ಒಂದೊತ್ತು ಹಸ್ಕೊಂಡಿದ್ದಾರೆ ಅಂತ ಅನ್ನೋಂಗೆ ಇಲ್ಲ.
ಹೌದು, ಇಲ್ಲ ಇಲ್ಲ ಹಂಗೆ ಸರ್, ಬಂದು ಪ್ರತಿಯೊಂದು ಮೂರು ಹೊತ್ತು ಬೆಳಗ್ಗೆ ತಿಂಡಿ, ಎರಡು ಟೈಮ್ ಊಟ ಅಂತ ಇದ್ದೇ ಇರುತ್ತೆ, ಕಂಪಲ್ಸರಿ ಇದ್ದೇ ಇರುತ್ತೆ.
ಹಾಂ, ಎರಡು ಟೈಮು. ಓಕೆ, ನಾನು ಊಟ ಮಾಡಿದೆ, ತುಂಬ ಚೆನ್ನಾಗಿತ್ತು.
ಹೌದು ಸರ್, ಹೌದು
ಬರೋರಿಗೆಲ್ಲ ಊಟದ ವ್ಯವಸ್ಥೆ ಇದೆ ಅಂತ ಹೇಳಿದರೆ ಅದು ಈ ಒಂದು ಜಾತ್ರೆ ಹೈಲೈಟ್ ಅಂತಲೇ ಹೇಳ್ಬೋದು.
ಹೌದು ಸರ್, ಹೌದು ಹೌದು ಸರ್, ಹೌದು.
ಓಕೆ, ಈಗ ನಿಮ್ಮದು ಇದೊಂದೇ ಜೊತೆ ಅಲ್ವಾ ಸರ್ ಇದು? ನಿಮ್ಮ ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಂ, ಒಂದೇ ಸರ್, ಇದು ನಾ ನಾಲ್ಕಲ್ಲಾಗಿದೆ ಸರ್, ನಾಲ್ಕಲ್ಲ ಇದೆ.
ನಾಲ್ಕಲ್ಲಾಗಿದೆ. ಇದು ಗೇಮ್ ಐತಲ್ವಾ ಸರ್ ಇದು? ಕೆಲಸ ಕೆಲಸದಿತ್ತು, ಕೆಲಸ ಎಲ್ಲ ಮಾಡಿಸಿದ್ರ?
ಹಾಂ ಸರ್, ಕೆಲಸ ಐತೆ, ಕೆಲಸ ಮಾಡುತ್ತೆ, ಶೋಕ್ ಶೋಕಿನೂ ಮಾಡ್ತೀವಿ, ಕೆಲಸನೂ ಮಾಡ್ತೀವಿ ಸರ್.
ಕಬ್ಬಿನ ಗದ್ದೆ, ಹಾಂ, ಕಬ್ಬಿನ ಗದ್ದೆ ಎಲ್ಲ ಮಾಡಿಸಿದ್ರ?
ಹಾಂ
ಏನು ಹೇಳ್ತಿದ್ದೀರಾ ರೇಟು?
ಸರ್, ಇದು ನಮ್ಗೆ ಬಂದು ಏಳು ಏಳು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆ ಸರ್.
ನಿಮಗೆ ಏಳು ಇಪ್ಪತ್ತಾಗಿದೆಯಾ?
ಹೌದು ಹೌದು
ಎಷ್ಟಕ್ಕೆ ಬಿಡ್ತೀರಾ ಸರ್ ಹಂಗಾದ್ರೆ?
ಸರ್, ಮಾರಾಟ ಇಲ್ಲ ಸರ್, ನೋಡೋಣ ಸರ್, ಇದೆಲ್ಲ ಜಾತ್ರೆ ಮುಗಿಸ್ಕೊಂಡು ಬೇಕಿದ್ರೆ ಬಂದರೆ ಮಾಡೋಣ ಸರ್.
ಹಾಂ, ಅಂದರೆ ಈಗ ನೀವು ನಿಮ್ಮ ಊರಿನ ಜಾತ್ರೆ, ಸೊ ಹಂಗಾಗಿ ಅದು ಕಳೆಗಟ್ಲೆ ಅಂತಂದ್ಬಿಟ್ಟು ನೀವು ಹಾಕಿದ್ದೀರಾ ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು
ಓಕೆ, ಫೈನ್, ಒಳ್ಳೇದಾಗಲಿ ಸರ್. ಇದೇ ರೀತಿ ನಿಮ್ಮ ಊರಲ್ಲಿ ಇನ್ನೂ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಜಾತ್ರೆ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್. ನನ್ನ ಫೋನ್ ನಂಬರ್ ಬಂದು double nine zero one seven double one four three four.
Okay, thank you.
Thank you sir, thank you.